ಭಾನುವಾರದ ದಿನ ತಲೆಗೆ ಎಣ್ಣೆ ಹಚ್ಚಿದರೆ ಏನಾಗುತ್ತದೆ? ಆಪ್ಷನ್ ಎ ಮಂಗಳಕರ, ಆಪ್ಷನ್ ಬಿ ಆರೋಗ್ಯ, ಆಪ್ಷನ್ ಸಿ ಗೃಹ ಸಮಸ್ಯೆ, ಆಪ್ಷನ್ ಡಿ ಲಕ್ಷ್ಮಿಯ ಸಮಸ್ಯೆ. Your time start now. The right answer is option C and D. ಯಾವ ದೇಶ ವಾಹನಗಳಿಗೆ ಟ್ರಾಫಿಕ್ ಸಿಗ್ನಲ್ಲನ್ನು ಹೊಂದಿಲ್ಲ? Option A Malaysia, option B Sri Lanka, option C Bhutan, option D Japan. Your time start now. The right answer is option C Bhutan. ಹೆಂಡತಿ ಕೈಯಿಂದ ಸಿಂಧೂರ ಕೈ ಜಾರಿ ಬಿದ್ದರೆ ಏನು ಅರ್ಥ? ಆಪ್ಷನ್ ಎ ಪತಿ ಪತ್ನಿ ಕಲಹ, ಆಪ್ಷನ್ ಬಿ ಅನಾರೋಗ್ಯ, ಆಪ್ಷನ್ ಸಿ ಪತಿಗೆ ಉದ್ಯೋಗದಲ್ಲಿ ನಷ್ಟ, ಆಪ್ಷನ್ ಡಿ ಶುಭ ಕಾರ್ಯ. The right answer is option C ಪತಿಗೆ ಉದ್ಯೋಗದಲ್ಲಿ ನಷ್ಟ. ನೀಡಿದಂತಹ ಆಹಾರ ಗೋಮಾತೆ ತಿನ್ನದಿದ್ದರೆ ಏನರ್ಥ? ಆಪ್ಷನ್ ಎ ದೈವಕೋಪ, ಹಿರಿಯರ ಕೋಪ, ನಕಾರಾತ್ಮಕ ಶಕ್ತಿ ಪ್ರವೇಶ, ಆಪ್ಷನ್ ಡಿ ಮೇಲಿನ ಎಲ್ಲವೂ. Your time start now. The right answer is option C ನಕಾರಾತ್ಮಕ ಶಕ್ತಿಯ ಪ್ರವೇಶ. ಯಾವ ದೇಶ ಮೊದಲಿಗೆ ಪ್ಲಾಸ್ಟಿಕ್ ಹಣವನ್ನು ಚಲಾವಣೆಗೆ ತಂದಿತು? Option A Japan, option B Australia, option C America, option D Iran. Your time start now. The right answer is option B Australia. ಮನೆಯ ಬಳಿ ತುಳಸಿ ಗಿಡ ಒಣಗಲು ಪ್ರಾರಂಭಿಸಿದರೆ ಏನರ್ಥ? ಆಪ್ಷನ್ ಎ ಮನೆ ದೇವರ ದೋಷ, ಆಪ್ಷನ್ ಬಿ ಪಿತೃದೋಷ, ಆಪ್ಷನ್ ಸಿ ಕಷ್ಟದ ದಿನಗಳು ಪ್ರಾರಂಭ, ಆಪ್ಷನ್ ಡಿ ಕಲಹ. Your time start now. The right answer is option C ಕಷ್ಟದ ದಿನಗಳು ಪ್ರಾರಂಭದ ಸೂಚನೆ. ಭೂಕಂಪದ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Germany, option B Japan, option C Italy, option D Bhutan. Your time start now. The right answer is option B Japan. ಬಾಳೆಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣಾಗಿದೆ? Option A Canada, option B Japan, option C Italy, option D Cambodia. Your time start now.
The right answer is option D Cambodia. Paper ಯಾವ ಮರದಿಂದ ತಯಾರಿಸುತ್ತಾರೆ? ಆಪ್ಷನ್ ಎ ತೇಗ, ಆಪ್ಷನ್ ಬಿ ಬೀಟೆ, ಆಪ್ಷನ್ ಸಿ ಅರಳಿ ಮರ, ಆಪ್ಷನ್ ಡಿ ಬಿದಿರು. The right answer is option D ಬಿದಿರು. ಮಹಿಳೆಯರು ಉದ್ದವಾದ ಉಗುರನ್ನು ಬೆಳೆಸಿದರೆ ಯಾವ ಪರಿಣಾಮ ಬೀರುತ್ತದೆ? ಆಪ್ಷನ್ ಎ ಕಲಹ, ಆಪ್ಷನ್ ಬಿ ದಾರಿದ್ರತೆ, ಆಪ್ಷನ್ ಸಿ ಶುಭಕರ, ಆಪ್ಷನ್ ಡಿ ಆರೋಗ್ಯ ವೃದ್ಧಿ. The right answer is option B ದಾರಿದ್ರತೆ.